ವೆರಿಕೋಸ್ ವೇನ್ಸ್ ಇತ್ತೀಚಿನ ದಿನಗಳಲ್ಲಿ ಎಲ್ಲರನ್ನ ಕಾಡ್ತಾ ಇದೆ.
ಹೌದು
ಹಾಗಾದ್ರೆ ಏನಿದು ವೆರಿಕೋಸ್ ವೇನ್ಸ್ ಅಂದ್ರೆ?
ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ, ನಮ್ಮ ಇಡೀ ಬಾಡಿಯಲ್ಲಿ ಒಂದು ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಇರುತ್ತೆ. ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಹೇಳಿದರೆ ನಮ್ಮ ಈಗ ಇಡೀ ದೇಹ ವೆಯಿನ್ಸ್ ಇರ್ಬೋದು, ನರಗಳಿರ್ಬೋದು, ನರ್ವ್ಸ್ ಇರ್ಬೋದು, ಇದರಿಂದ ಕೂಡ್ಕೊಂಡಿದೆ. ಏನಾಗುತ್ತೆ ಅಂತ ಹೇಳಿದರೆ, ಮ್ಯಾಕ್ಸಿಮಮ್ ಆಗಿ ನಮ್ಮ ಈಗ ಒಂದು ನಮ್ಮ ಒಂದು ಡೈಲಿ ರುಟೀನ್ಸಲ್ಲಿ ನಮ್ಮ ದೇಹದಲ್ಲಿ ತುಂಬ ಥರದ ವೈಪರೀತ್ಯ ಕಾಣಿಸ್ಕೊಳ್ತದೆ. ಇವಾಗ ಎನ್ವೈರ್ಮೆಂಟ್ ಇರ್ಬೋದು, ನಾವು ತಿನ್ನುವ ಆಹಾರ ಇರ್ಬೋದು, ಇದರಿಂದ ತುಂಬ ಥರದ ಒಂದು ಫ್ಲಕ್ಚುಯೇಷನ್ ಬರುತ್ತೆ. ನೋಡಿ, ಈ ವೆರಿಕೋಸ್ ವೈನ್ ಆಗುವುದು ಇದು ನರಗಳಲ್ಲಿ. ನರಗಳಲ್ಲಿ ಅಂತ ಹೇಳಿದರೆ ಯಾವುದೆಲ್ಲ ನಮ್ಮ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸರ್ಕ್ಯುಲೇಟರಿ ಸಿಸ್ಟಮ್ ಏನಿರ್ತದೆ, ಬ್ಲಡ್ ಸರ್ಕ್ಯುಲೇಟರಿ ಸಿಸ್ಟಮ್ ಏನಾಗುತ್ತೆ, ಒಂದು ಕಡೆ ಇನ್ನೊಂದು ಕಡೆಗೆ ಬ್ಲಡ್ ಏನು ಸರ್ಕ್ಯುಲೇಟ್ ಆಗುತ್ತೆ, ಆ ಸಿಸ್ಟಮಲ್ಲಿ ಈ ಒಂದು ವೆರಿಕೋಸ್ ವೈನನ್ನು ಕಾಣಿಸ್ಕೋಬೋದು. ನೋಡಿ, ಈ ವೆರಿಕೋಸ್ ವೈನ್ ಅಂದರೆ ಇದರಲ್ಲಿ ಒಂದು ನಾವು ಮೆಡಿಕಲ್ ವರ್ಡ್ ಹೇಳ್ತೇವೆ, ಇಲಾಂಗೇಷನ್ ಮತ್ತು ಟಾರ್ಚಿಸಿಟಿ ಮತ್ತು ಡೈಲೇಟೆಡ್ ವೇನ್ಸ್ ಅಂತ ಹೇಳ್ತೇವೆ. ನೋಡಿ, ಏನಾಗುತ್ತೆ ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಆಗಿ ಜನರು ಇದು ಗೊತ್ತಿರೋದಿಲ್ಲ. ಎಷ್ಟೋ ಜನ ಕಾಲು ನೋವು ಏನು ಕಾಲು ಸೆಳೆತ ಅಂತ ಅನ್ಸ್ಕೊಳ್ತಾರೆ. It's could be ಡೆಫಿಷಿಯನ್ಸಿನೂ ಇರ್ಬೋದು, ಹೇಳಲಿಕ್ಕಾಗೋದಿಲ್ಲ. ಸೊ ಆದರೆ ಇದನ್ನು ನಾವು ಕನ್ಫರ್ಮೇಟ್ರಿ ಮಾಡಲಿಕ್ಕೆ ಅದು ನಾವು ಬೇರೆ ಬೇರೆ ಟೆಸ್ಟೆಲ್ಲ ಮಾಡ್ತೇವೆ. ಮತ್ತು ಇನಿಷಿಯಲಿ ಪ್ರೈಮರಿ ನಾವು ಸೈನ್ಸ್ ನೋಡಬೇಕಾದ್ರೆ ಲೈಕ್ ಇಡಿಯೋಪ್ಯಾಟಿಕ್ ಸೈನ್ಸ್ ಇರ್ತದೆ ಇದಕ್ಕೆ, ಅಂದರೆ ಅನ್ಯೂಶುವಲ್ ಸೈನ್ಸು, ಅನ್ಯೂಶುವಲ್ ಕಾಸಸ್ ಇರ್ತದೆ ಇದಕ್ಕೆ. ಸೊ ಅದೆಲ್ಲ ನಾವು ಡಿವೈಡ್ ಮಾಡಬೇಕಾದ್ರೆ ನಾವು ಫಸ್ಟ್ ಎಕ್ಸಾಮಿನ್ ಮಾಡಿ ಅದನ್ನು ಡಯಾಗ್ನೋಸಿಸ್ ಮಾಡಬೇಕಾಗ್ತದೆ. ಹಾಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.